ಬಿ ಪಿ ಕಮ್ಮಿ ಐತಿ, ಶುಗರ್ ಕಮ್ಮಿ ಐತಿ ಅಂತೇಳಿ ಅವ ಸುಳ್ಳ ಕರ್ಸೋದ ಏನಿಲ್ದ ಹುಡುಗಿನ ಒಳಗೆ ಕರೆಸಿ ಆ ಹುಡುಗಿನ ಸೆಕ್ಸುವಲ್ ಹರಾಸ್ಮೆಂಟ್ ಮಾಡಕದನ್ರಿ ಅವ.
ಹಾಂ ರೀ. ಹಾಂ ರೀ.
ಅಂತ ಹಿಂಗಾಗಿ ಅದು ಈಗ ನಮ್ಮ ಹುಡುಗ ಒಂದ್ ಸ್ವಲ್ಪ ಹೊರಗೆ ಹೋಗೋದಕ್ಕೆ ಇವ್ ಒಳಗೆ ಇದ್ದದ, ಇವ್ ಬಂದು ನಮ್ಮ ಹುಡುಗ ನೋಡ್ಯಾನ್ರಿ ಅದು.
ನೋಡೇನನ್ರಿ?
ಹಾ, ನೋಡಿದನ್ರಿ.
ನಿಮ್ಮ ಹುಡುಗಿ ಏನು ಹೇಳತ್ರ ಬಗ್ಗೆ ರೀ?
ನಮ್ಮ ಹುಡುಗಿ ಎಲ್ಲ ಹೇಳಿದ್ರಿ ಈಗ.
ಹಾಂ ರೀ.
ಹಾ, ಬ ಬ- ಆಕಿದ ಮ- ಇದು ಮಾಡೋದ, ಕೈ ಹಿಡಿಯೋದ, ಕೈ ಜಗ್ಗೋದ, ಹಾ, ಎಲ್ಲ ಮಾಡಕದನ್ರಿ ಇವ್.
ಹಾಂ ಹಾಂ. ಇದೇ ಸಲ ಬಂದದ, ಪ್ರತಿ ಸಲ ಬರ್ತೀರಿಲ್ರಿ?
ಈಗ ಪ್ರತಿ ಸಲ ಬ- ಬಂದ್ ಮಾಡಿ ಈಗ ಅದ ಅಂಜಿ ಹೇಳಿರ್ಕಿಲ್ರಿ. ಇದ ಸಲ ಹುಡುಗಿ ಹೇಳೈತ್ರಿ ಅದು.
ಹಾಂ, ಹುಡುಗಿ ವಯಸ್ಸು ರೀ?
ಹುಡುಗಿ ವಯಸ್ಸು ಭಾಳ ಅದ ಈಗ, ಹದಿನೆಂಟು ಹದಿನೆಂಟರ ಒಳಗೆ ಐತ್ರಿ.
ಹಾಂ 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 ಓಕೆ. ತಮ್ಮ ಹೆಸರು ರೀ?
ನನ್ನ ಹೆಸರ ಉಸ್ಮಾನ್ ಸಿಲೇರ್ರಿ.
ಯಾವ್ರು ನಿಮ್ಮದು ರೀ?
ನಾವು ಬಸ್ತಾಡ್ದಾರ್ರಿ.
ಬಸ್ ಸ್ಟ್ಯಾಂಡ್ದಾರನ್ರಿ?
ಹಾಂ ರೀ.
ಓಕೆ. ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈಗ ಏನಿಲ್ರಿ, ಅವ್ನ ಲೈಸೆನ್ಸ್ ರದ್ದು ಆಗ್ಬೇಕು, ಅವ್ನ್ ಜೇಲ್ ಆಗ್ಬೇಕು.
ಹ್ಞೂ.
ಹಾ.
ಅಂದ್ರೆ ನಿಮ್ಮ ಹುಡುಗಿ ಅನ್ಯಾಯ ಮಾಡಿದ?
ಹಾ, ಇಂಥ ಡಾಕ್ಟರ್ಗಳು ಈ ಹುಕ್ಕೇರಿ ಊರಾಗ ಇರಾಕ್ ಲಾಯಕ್ಕಿಲ್ಲ.
ಹಾಂ, ಅಂದ್ರೆ ನಿಮ್ಮ ಹುಡುಗಿ ಅನ್ಯಾಯ ಮಾಡಿದ?
ಇಲ್ಲ, ಈಗ ಮತ್ತೆ ಯಾಕಂದ್ರೆ ಇದು ಇದು ಒಮ್ಮೆ ಮಾಡಿ ಬಿಡುದಿಲ್ರಿ ಅವ. ಈ ಬಂದ ಹೆಣ್ಮಕ್ಳಿಗೆಲ್ಲ ಅದ್ನ ಮಾಡವ್ರಿ ಈ ಡಾಕ್ಟರ್ ಇವ್.
ಹಾಂ. ಹ್ಞೂ ಹ್ಞೂ.
ಬಂದವ್ರಿಗೆಲ್ಲ ಅದ್ನ ಮಾಡಿದಾನ್ರಿ ಇವ್.
ಓಕೆ.
ಹ್ಞೂ, ಬಂದವ್ರಿಗೆಲ್ಲ ಅದ್ನ ಮಾಡಿದಾನ್ರಿ ಅವ.
ಒಂದ ಸಲನೋ ಅಥವಾ ಈಗ ಹಿಂದೆ ಈಗಾಗಲೇ ಹಿಂಗ್ ಮಾಡಿದಾನೋ ಅಲ್ಲಿ?
ಇದು ಇದ ಸಲ ನಮ್ಮ ಹುಡುಗಿ ಹೋಗೈತಿ ಹೇಳಿದ್ರಿ ಈಗ. ಅದು ಹುಡುಗಿ ಅಂಜಿ ಹೇಳಿರ್ಕಿಲ್ರಿ ಇನ್ಕತಕ. ಈ ಸಲ ಒಂದ್ ಸ್ವಲ್ಪ ಅವ್ರ ಅಪ್ಪ ಹೊರಗೆ ಬರೋದಕ್ಕ ಈ ಹಿಂಗ್ ಮಾಡೋದಾತ ಈಗ.
ಅಲ್ಲ, ನಿಮ್ ಹುಡುಗಿ ಈಗಾಗಲೇ ಒಂದ್ ಎರಡು ದಿವಸ ಬಂದು ಹೋಗ್ಯಾಳ ಇಲ್ಲಿ.
ಈಗ ಇಪ್ಪತ್ತು ದಿವಸ ಆತ್ರಿ ಇಲ್ಲೇ ಟ್ರೀಟ್ಮೆಂಟ್ ಕೊಡದಾರಿ ಅವ. ಟೈಫಾಯ್ಡ್ ಆಗೈತಿ, ಅದಾಗೈತಿ, ಇದಾಗೈತಿ ಅಂತೇಳಿ. ಹಾ, ಈ ಕಡಿಮೆ ಆದ್ರೂ ಮತ್ತೆ ದವಾಖಾನೆಗೆ ಬರ್ರಿ ಅಂತಾರೆ ಅವ. ಹಾ, ಮತ್ ಸಾಯಂಕಾಲ ಬರೀ, ಬೆಳಿಗ್ಗೆ ಬರೀ ಚಾಲನೆ ಮಾಡ್ತಾರೆ ಅವ.